ಹೋಟೆಲ್ ಉದ್ಯಮಿಗೆ ಗೆಳೆಯರಿಂದ ಸನ್ಮಾನ. ದೂರದ ಉಡುಪಿಯಿಂದ ಲಕ್ಷ್ಮೇಶ್ವರದ ಬಸ್ತಿಬಣಕ್ಕೆ ಬಂದು ನೆಲೆಸಿ, ಕಳೆದ ಎಪ್ಪತ್ತು ವರ್ಷಗಳಿಂದ ಉಮಾ ಹೋಟೆಲ್ ನಡೆಸುತ್ತಿರುವ ಈಶ್ವರ ಸಿದ್ದಪ್ಪ ಉಡುಪಿ ಅವರನ್ನು, ಪಟ್ಟಣದ ಪುರಸಭೆ ಉಮಾ ವಿದ್ಯಾಲಯ ಪ್ರೌಢ ಶಾಲೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ಮೂರು ರಿಂದ ಎಂಬತ್ನಾಲ್ಕು ರಲ್ಲಿ ಎಸ್ಎಸ್ಎಲ್ಸಿ ಓದಿದ ಗೆಳೆಯರು ಸೋಮವಾರ ಬಾಳಿಹಳ್ಳಿಮಠ ಅವರ ನಿವಾಸದಲ್ಲಿ ಸನ್ಮಾನಿಸಿದರು. ಬಳಗದ ಸದಸ್ಯ ಹಾಗೂ ಕೆಸಿಸಿ ಬ್ಯಾಂಕಿನ ನಿರ್ದೇಶಕ ಜಿ ವಿ ಪಾಟೀಲ ಮಾತನಾಡಿ, ನಾವು ಗೆಳೆಯರು ಉಮಾ ವಿದ್ಯಾಲಯದಲ್ಲಿ ಅಭ್ಯಾಸ ಮಾಡುತ್ತಿದ್ದಾಗ ಆಗಾಗ ಉಮಾ ಹೋಟೆಲ್ಗೆ ಚಹಾ ಕುಡಿಯಲು ಬರುತ್ತಿದ್ದೆವು. ಆಗ ಈಶ್ವರ ಅವರ ತಂದೆ ಸಿದ್ದಪ್ಪ ಅವರು ನಮ್ಮ ಹತ್ತಿರ ಹಣ ಇಲ್ಲದಿದ್ದರೂ ಮುಂದಿನ ಸಲ ಬಂದಾಗ ಕೊಡ್ರಿ ಎಂದು ನೆನಪು ಮೆಲಕು ಹಾಕಿದರು. ವಾಸು ಪಾಟೀಲ ಈಶ್ವರ ಉಡುಪಿಯವರು ಕೇವಲ ಲಾಭಕ್ಕಾಗಿ ದುಡಿಯದೆ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲದ ಬಡವರಿಗೆ ಚಹಾ ಟಿಫಿನ್ ಕೊಟ್ಟು ತಮ್ಮ ಕೈಲಾದಷ್ಟು ಸೇವೆ ಮಾಡಿದ್ದಾರೆ ಎಂದರು. ಹೋಟೆಲ್ನ್ನು ಲಾಭಕ್ಕಾಗಿ ನಮ್ಮ ತಂದೆ ನಡೆಸಲಿಲ್ಲ. ಬದಲಾಗಿ ಅದೊಂದು ಕಾಯಕ ಎಂಬಂತೆ ನಿಷ್ಠೆಯಿಂದ ಮಾಡಿದ್ದಾರೆ. ಅದನ್ನೇ ನಾನು ಇಲ್ಲಿಯವರೆಗೆ ಮುನ್ನಡೆಸಿಕೊಂಡು ಬಂದಿದ್ದೇನೆ. ಊರವರ ಅದರಲ್ಲೂ ವಿಶೇಷವಾಗಿ ಬಸ್ತಿಬಣದ ಜನರ ಸಹಕಾರವನ್ನು ಎಂದಿಗೂ ಮರೆಯಲು ಸಾಧ್ಯ ಇಲ್ಲ ಎಂದು ಬ ಈಶ್ವರ ತಿಳಿಸಿದರು. ಈ ಸಂದರ್ಭದಲ್ಲಿ ಬಳಗದ ಗುರು ಬಾಳಿಹಳ್ಳಿಮಠ, ರಾಜು ರಾಯಚೂರ, ಚಂದ್ರಶೇಖರ ಮುಳಗುಂದ, ಶಂಕರ ಬೋಮಲೆ, ಲಕ್ಷ್ಮಣ ರಾಜೋಳಿ, ರಂಗು ಬದಿ, ಹಾಲಸ್ವಾಮಿ ಹಿರೇಮಠ ಇದ್ದರು. ವರದಿ ನಾಗರಾಜ ಹಣಗಿ, Prajadwanilxr.
ಉಳಿದ ಗಿರಿಗಿರಿ ಮಂಡಕ್ಕಿ ಆಗಿರ್ಬೋದು, ಉಳಿದ ತಿಂಡಿ ಪದಾರ್ಥಗಳನ್ನು ಕೂಡ ಚೆನ್ನಾಗಿ ಮಾಡ್ತಿದ್ರಂತ ನಾನು ಕೂಡ ರುಚಿಯನ್ನು ಸವಿದಿದ್ದೀನಿ. ತಮಗೆಲ್ಲ ನನಗಿನ್ನ ಹೆಚ್ಚಿಗೆ ಗೊತ್ತೈತೆ ಅಂದ್ಕೊಂಡಿದ್ದೀನಿ. ಶ್ರೀಯುತರಿಗೆ ನಾವು ಇಂದು ಎಲ್ಲರೂ ಸೇರಿ ನಮ್ಮ ಚಡ್ಡಿ ದೋಸ್ತರು ಇನ್ನೂ ಭಾಳ ಜನ ಅದೀವಿ ನಾವು ಚಡ್ಡಿ ದೋಸ್ತರು. ಲೋಕಲ್ ಅರ್ಜೆಂಟ್ ಆಗಿದ್ದರಿಂದ ಕೆಲವೇ ಜನ ಸಿಕ್ಕಿರೋದ್ರಿಂದ ತಮಗೆ ಒಂದು ಸಣ್ಣ ಸನ್ಮಾನ ಮಾಡ್ಬೇಕಂತ ಬೇಡ್ಕೊತಾ ಇದ್ದೀವಿ. ಅದರ ಅಧ್ಯಕ್ಷತೆಯನ್ನು ನಮ್ಮ ಆ, ಯಾರು ನಮ್ಮ ಅಧ್ಯಕ್ಷತೆಯನ್ನು ಹಾಲಸ್ವಾಮಿ ಹಿರೇಮಠ ಅವರು ವಹಿಸಿಕೊಂಡು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಈಗ ಪ್ರಥಮದಲ್ಲಿ.
ಈ ಸಂತೋಷನ ಅಷ್ಟು ದುಃಖನ ಅನಿಸ್ತೈತಿ. ಒಂದು ಕಾಯಕ ಅನ್ನೋದು ಏನಿತ್ತು, ಅದೊಂದು ಶ್ರದ್ಧೆಯಿಂದ ಮಾಡಿದೆ. ಇದ್ರಾಗೇನು ದೊಡ್ಡ ಆಸ್ತಿ ಗಿಸ್ತಿ ಏನು ಮಾಡಿಲ್ಲ ನಾನು. ಜನರ ಒಂದು ಮನ್ನಣೆ ನನಗೆ ಒಳ್ಳೆಯ ಒಂದು, ಈಗಿದ್ರು ಯಾರಿದ್ರು ಯಾ ಯಾವ ನಾವಿಲ್ಲದ ಕಾಲಕ್ಕೂ ನನ್ನ ನೆನೆಸಂಥ ಒಂದು ಕೆಲಸವನ್ನು ನಾನು ಮಾಡಿದ್ದೇನೆ. ಇಷ್ಟು ಹೇಳಿ ನನ್ನ ಮಾತು.